ಪಹಲ್ಗಾಮ್ನ ಬೈಸರನ್ನಿಂದ 2 ಕಿಲೋಮೀಟರ್ ದೂರದಲ್ಲಿ ಫರ್ವೇಜ್ ಅಹಮದ್ ಜೋತರ್ ಮತ್ತು ಬಶೀರ್ ಅಹಮದ್ ಜೋತರ್ಗೆ ಸೇರಿದ ಒಂದು ತಾತ್ಕಾಲಿಕ ಗುಡಿಸಲಿರುತ್ತೆ. ಇವರಿಬ್ಬರು ಏಪ್ರಿಲ್ 21ನೇ ತಾರೀಕು ಬಂದೂಕುಗಳನ್ನ ಇಟ್ಕೊಂಡಿದ್ದ ಸುಲೇಮಾನ್ ಅಫ್ಘಾನಿ ಮತ್ತು ಜಿಬ್ರಾನ್ ಅನ್ನೋ 3 ಜನ ಪಾಕಿಸ್ತಾನಿ ಉಗ್ರರಿಗೆ ಆ ಗುಡಿಸಲಿನಲ್ಲಿ ಊಟ ಕೊಟ್ಟು ಮಲಗೋದಕ್ಕೆ ಸಹ ವ್ಯವಸ್ಥೆ ಮಾಡ್ತಾರೆ. ಇದರ ಬಗ್ಗೆ ಅರಿವೇ ಇಲ್ಲದೆ ಎಂದಿನಂತೆ ಏಪ್ರಿಲ್ 22ನೇ ತಾರೀಕು ಕೂಡ 500ಕ್ಕೂ ಹೆಚ್ಚು ಪ್ರವಾಸಿಗರು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಿಂದ ದಟ್ಟವಾದ ಅರಣ್ಯ ಪರ್ವತಗಳಿಂದ ಸುತ್ತುವರೆದಿರೋ ಬೈಸರನ್ ಹುಲ್ಲುಗಾವಲಿನ ಪ್ರದೇಶದವರೆಗೂ, ಅಂದರೆ ಸುಮಾರು 6 ಕಿಲೋಮೀಟರ್ ನಡ್ಕೊಂಡು ಅಥವಾ ಕುದುರೆ ಮೇಲೆ ಸವಾರಿ ಮಾಡ್ಕೊಂಡು ಬಂದು ಬೈಸರನ್ ಹುಲ್ಲುಗಾವಲಿನ ಪ್ರದೇಶದಲ್ಲಿ ಎಂಜಾಯ್ ಮಾಡ್ತಿರ್ತಾರೆ. ಆದರೆ ಏಪ್ರಿಲ್ 22ರ ಬೆಳಿಗ್ಗೆ ಸೈನಿಕರ ವೇಷದಲ್ಲಿ ಮತ್ತು ಕುರ್ತಾ ಪೈಜಾಮ ಧರಿಸಿದ್ದ ಆ 3 ಜನ ಉಗ್ರರು ಫರ್ವೇಜ್ ಅಹಮದ್ ಅವರ ಮನೆಯಿಂದ ಹೊರಟು ಮಧ್ಯಾಹ್ನ 2:30 AK-47 ಮತ್ತು M4 ಬಂದೂಕುಗಳೊಂದಿಗೆ ಆ ದಟ್ಟವಾದ ಕಾಡುಗಳಲ್ಲಿ ನಡ್ಕೊಂಡು ಬಂದು ಪ್ರವಾಸಿಗರೊಡನೆ ಸೇರ್ಕೊಳ್ತಾರೆ. 3 ಜನ ಉಗ್ರರು ಬೇರೆ ಬೇರೆ ದಿಕ್ಕಿನಲ್ಲಿ ಪ್ರವಾಸಿಗರೊಡನೆ ಬೆರೆತ ಮೇಲೆ ಒಬ್ಬ ಉಗ್ರ ಗುಂಡು ಹಾರಿಸೋದಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ದೂರದಿಂದ ಮೊದಲ ಬಾರಿ ಗುಂಡಿನ ಶಬ್ದ ಕೇಳಿದಾಗ ಅಲ್ಲೇ ಕಾಶ್ಮೀರಿ ಶಾಲುಗಳ ಮಾರಾಟದ ಅಂಗಡಿ ಇಟ್ಕೊಂಡಿದ್ದ ಸ್ಥಳೀಕರೊಬ್ಬರು ಇದು ಸಾಮಾನ್ಯವಾಗಿ ಕೋತಿಗಳನ್ನು ಓಡಿಸೋದಕ್ಕೆ ಫಾರೆಸ್ಟ್ ಗಾರ್ಡ್ಗಳೇ ಮಾಡುವ ಸದ್ದು ಅಂತ ಅಲ್ಲಿದ್ದ ಪ್ರವಾಸಿಗರಿಗೆ ತಿಳಿಸ್ತಾರೆ. ಆದರೆ ಗುಂಡಿನ ಸದ್ದಿನೊಂದಿಗೆ ಪ್ರವಾಸಿಗರ ದೇಹಗಳು ನೆಲಕ್ಕುರುಳೋದನ್ನು ನೋಡ್ತಿದ್ದಂಗೆ ಜನ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಆಗಲೇ ಪ್ರವಾಸಿಗರ ಮಧ್ಯೆ ಸೇರಿದ್ದ ಉಳಿದ ಉಗ್ರರು ಪ್ರವಾಸಿಗರನ್ನ ಒಂದು ಕಡೆಗೆ ಓಡಿಸಿ 10-15 ಜನರ ಗುಂಪುಗಳಾಗಿ ವಿಂಗಡಿಸ್ತಾರೆ. ನಂತರ ಆ ಉಗ್ರರು ಹೆಂಗಸರನ್ನೆಲ್ಲ ಬಿಟ್ಟು ಬರೀ ಗಂಡಸರನ್ನ ಮಾತ್ರ ಅವರ ಹೆಸರು ಮತ್ತು ಧರ್ಮ ಯಾವುದು ಅಂತ ಕೇಳಿ ಅಥವಾ ಅವರ ಗುರುತಿನ ಚೀಟಿಯನ್ನು ಪರಿಶೀಲನೆ ಮಾಡಿ ಮುಸ್ಲಿಮರನ್ನ ಬಿಟ್ಟು ಉಳಿದವರನ್ನ ತುಂಬ ಹತ್ತಿರದಿಂದ ಗುಂಡಿಕ್ಕಿ ಕೊಲ್ತಾರೆ. ಆದರೆ ಪ್ರವಾಸಿಗರಲ್ಲೊಬ್ಬರಾದ ಅಸ್ಸಾಮಿನ ಪ್ರೊಫೆಸರ್ ಒಬ್ಬರು ತಮ್ಮ ಪಕ್ಕದಲ್ಲಿದ್ದ ಮುಸ್ಲಿಮರು ಅಲ್ಲಾಹನ ಹೊರತು ಆರಾಧಿಸೋಕೆ ಅರ್ಹನಾದ ಬೇರೆ ದೇವರು ಇಲ್ಲ ಮತ್ತು ಮೊಹಮ್ಮದ್ ಅಲ್ಲಾಹನ ಸಂದೇಶವಾಹಕರಾಗಿದ್ದಾರೆ ಎಂಬ ಇಸ್ಲಾಮಿನ ಮೂಲಭೂತ ವಾಕ್ಯವಾದ ಕಲ್ಮಾವನ್ನು ಹೇಳುತ್ತಿದ್ದನ್ನು ಕೇಳಿಸಿಕೊಂಡು ಉಗ್ರರ ಮುಂದೆ ತಾವು ಅದನ್ನು ಸ್ಪಷ್ಟವಾಗಿ ಹೇಳಿ ಸಾವಿನಂಚಿನಿಂದ ಪಾರಾಗ್ತಾರೆ. ಸರಿಸುಮಾರು 20 ನಿಮಿಷಗಳ ಕಾಲ ಬೈಸರನ್ನಲ್ಲಿದ್ದ ಉಗ್ರರು ಕರ್ನಾಟಕದ ಮಂಜುನಾಥ್ ರಾವ್ ಮತ್ತು ಭರತ್ ಭೂಷಣ್ ರವರನ್ನು ಸೇರಿ ಭಾರತದ 25 ಜನರು ಮತ್ತು ನೇಪಾಳದ ಒಬ್ಬರನ್ನ ಅವರ ಹೆಂಡತಿ ಮಕ್ಕಳ ಮುಂದೆಯೇ ಕೊಂದು ದಟ್ಟವಾದ ಕಾಡಿನೊಳಗೆ ಪರಾರಿಯಾಗ್ತಾರೆ. ಉಗ್ರರು ಧರ್ಮದ ಆಧಾರದಲ್ಲೇ ಪ್ರವಾಸಿಗರನ್ನ ಕೊಂದಿದ್ರೂ ಕೂಡ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಕೂಡ ಕೊಂದಿರ್ತಾರೆ. ಅವರೇ 30 ವರ್ಷದ ಸೈಯದ್ ಆದಿಲ್ ಹುಸೇನ್ ಶಾ. ಕುದುರೆ ಓಡಿಸುವ ಕೆಲಸ ಮಾಡೋ ಸೈಯದ್ ಆದಿಲ್ ಅವತ್ತು ಎಂದಿನಂತೆ ಪ್ರವಾಸಿಗರನ್ನ ತನ್ನ ಕುದುರೆಯ ಮೇಲೆ ಬೈಸರನ್ಗೆ ಕರ್ಕೊಂಡು ಬಂದಿರ್ತಾರೆ. ಆದರೆ ಉಗ್ರರು ದಾಳಿ ಮಾಡಿದಾಗ ಆದಿಲ್ ಅಲ್ಲಿಂದ ತಪ್ಪಿಸಿಕೊಂಡು ಓಡೋಗೋ ಬದಲು ತನ್ನ ಜೊತೆ ಬಂದಿದ್ದ ಪ್ರವಾಸಿಗರನ್ನ ರಕ್ಷಿಸಲು ಉಗ್ರರ ಜೊತೆ ಹೋರಾಡ್ತಾರೆ. ಆದಿಲ್ ಉಗ್ರರ ಬಂದೂಕನ್ನ ಕಿತ್ಕೊಳ್ಳಲು ಹೋದಾಗ ಉಗ್ರರ ಗುಂಡಿಗೆ ಬಲಿಯಾಗ್ತಾರೆ.
ಹಾಗೆ ಈ ಉಗ್ರರ ದಾಳಿಯಲ್ಲಿ ಪಾರಾದವರು ಬೆಟ್ಟ ಗುಡ್ಡಗಳನ್ನು ಲೆಕ್ಕಿಸದೆ ಬೈಸರನ್ನಿಂದ ಸುರಕ್ಷಿತ ಸ್ಥಳಗಳಿಗೆ ಓಡ್ತಾರೆ. ಹೀಗೆ ಓಡುವಾಗ ಕೆಲವರು ತುಂಬ ಮೇಲ್ಗಡೆಯಿಂದ ಜಿಗಿದು ತಮ್ಮ ಕೈ ಕಾಲುಗಳನ್ನು ಮುರ್ಕೋತಾರೆ. ಮತ್ತು ದಾರಿಯಲ್ಲಿ ಸಿಕ್ಕ ಕಾಶ್ಮೀರದ ಮಹಿಳೆಯರು ಪ್ರವಾಸಿಗರು ಸುರಕ್ಷಿತವಾಗಿ ಶ್ರೀನಗರ ತಲುಪೋದಕ್ಕೆ ಸಹಾಯ ಮಾಡ್ತಾರೆ. ಈ ಕಡೆ ಜನ ತಮ್ಮ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಓಡ್ತಿದ್ರೆ, ಮತ್ತೊಂದು ಕಡೆ ಪೊಲೀಸ್ ಮತ್ತು ಸೇನೆ ಬೈಸರನ್ಗೆ ಬರುವಷ್ಟರಲ್ಲಿ ಉಗ್ರರು ದಟ್ಟವಾದ ಕಾಡಿನೊಳಗೆ ಸುಳಿವಿಲ್ಲದಂತೆ ಪರಾರಿಯಾಗ್ಬಿಟ್ಟಿದ್ರು. ಈ ದಾಳಿ ನಡೆದ ಸ್ವಲ್ಪ ಸಮಯದಲ್ಲೇ ಲಷ್ಕರ್ ಎ ತೊಯ್ಬಾಗೆ ಸೇರಿದ the resistance front ಎಂಬ ಉಗ್ರ ಸಂಘಟನೆ ಈ ದಾಳಿ ಮಾಡಿದ್ದು ತಾನೇ ಅಂತ ಹೇಳಿಕೊಳ್ಳುತ್ತೆ. ಕಾಶ್ಮೀರಿಗರಲ್ಲದ 85,000 ಜನಗಳಿಗೆ ಜಮ್ಮು ಕಾಶ್ಮೀರದಲ್ಲಿ ವಾಸಸ್ಥಳ ಪ್ರಮಾಣ ಪತ್ರ ಕೊಟ್ಟು ಡೆಮೋಗ್ರಫಿಯನ್ನು ಬದಲಾಯಿಸ್ತಿರೋದಕ್ಕೆ ಪ್ರತೀಕಾರವಾಗಿ ಈ ದಾಳಿ ಅಂತ TRF ಹೇಳುತ್ತೆ. ಆದರೆ ಕೆಲ ದಿನಗಳಲ್ಲೇ ನಮ್ಮ ಪಾತ್ರವಿಲ್ಲ ಅಂತ TRF ಉಲ್ಟಾ ಹೊಡಿತಾರೆ. ಆದರೆ ನಮ್ಮ ಭದ್ರತಾ ಸಂಸ್ಥೆಗಳು TRFನ ಪಾತ್ರವನ್ನು ಖಾತರಿಪಡಿಸ್ತವೆ. The resistance front ಹುಟ್ಕೊಂಡಿದ್ದು 2019ರಲ್ಲಿ ಭಾರತ ಸರ್ಕಾರ ಆರ್ಟಿಕಲ್ 370 ರದ್ದುಗೊಳಿಸಿ ಜಮ್ಮು ಕಾಶ್ಮೀರವನ್ನು ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಣೆ ಮಾಡಿದಾಗ the resistance front ಅನ್ನೋ ಹೆಸರಿಟ್ಟಿದ್ದೆ ಈ ಸಂಘಟನೆ ಲಷ್ಕರ್ ಎ ತೊಯ್ಬಾ ಅಥವಾ ಜೈಷ್ ಇ ಮೊಹಮ್ಮದ್ ಸಂಘಟನೆಗಳ ಥರ ಧರ್ಮಯುದ್ಧ ಮಾಡುವುದಕ್ಕಲ್ಲ, ಬದಲಾಗಿ ಇದು ಸ್ಥಳೀಯ ಜನರಿಂದ ಹುಟ್ಟಿಕೊಂಡಿರುವ ಕಾಶ್ಮೀರಿ ಹಕ್ಕುಗಳ ಬಗ್ಗೆ ಹೋರಾಟ ಮಾಡುವ ಸಂಘಟನೆ ಅಂತ ಬಿಂಬಿಸೋಕೆ. ಆದರೆ TRF ಇದುವರೆಗೂ ಕಾಶ್ಮೀರದಲ್ಲಿ ಪಂಡಿತರನ್ನು ಸೇರಿದಂತೆ ಮುಸ್ಲಿಮರಲ್ಲದವರನ್ನು ಗುರಿಯಾಗಿಸಿಕೊಂಡು ಹಲವಾರು ದಾಳಿ ನಡೆಸಿದೆ. 2020ರಿಂದ ಇಲ್ಲಿವರೆಗೂ ಕಾಶ್ಮೀರದಲ್ಲಿ ನಡೆದಿರೋ ಬಹುತೇಕ ಭಯೋತ್ಪಾದಕ ದಾಳಿಗಳ ಹೊಣೆಯನ್ನ TRF ಹೊತ್ತುಕೊಂಡಿದೆ. ಅಷ್ಟೇ ಅಲ್ಲ, TRFಗೆ ಪಾಕಿಸ್ತಾನದ ಗುಪ್ತಚರ ಇಲಾಖೆ ISIನ ಬೆಂಬಲ ಕೂಡ ಇದೆ. ಭಾರತ ಸರ್ಕಾರ TRF ಒಂದು ಭಯೋತ್ಪಾದಕ ಸಂಘಟನೆ ಅಂತ ಅದನ್ನು ಭಾರತದಲ್ಲಿ ನಿಷೇಧಗೊಳಿಸಿದೆ. ಈಗ the resistance front ಪಹಲ್ಗಾಮ್ನಲ್ಲಿ ದಾಳಿ ನಡೆಸೋದಕ್ಕೆ ನಿಜವಾದ ಕಾರಣಗಳೇನು ಅಂತ ತಿಳ್ಕೋಬೇಕು ಅಂದರೆ, ನಮ್ಮ ಗಡಿ ಹಂಚ್ಕೊಂಡಿರೋ ವೈರಿ ರಾಷ್ಟ್ರ ಪಾಕಿಸ್ತಾನದಲ್ಲಿ ಏನಾಗ್ತಿದೆ ಅಂತ ಮೊದಲು ತಿಳ್ಕೋಬೇಕು. ಪಹಲ್ಗಾಮ್ ದಾಳಿಗೂ 5 ದಿನ ಮುಂಚೆ ಅಂದರೆ ಏಪ್ರಿಲ್ 17ನೇ ತಾರೀಕು ಪಾಕಿಸ್ತಾನ ಸೇನೆಯ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ಇಸ್ಲಾಮಾಬಾದ್ನಲ್ಲಿ ನಡೆದ ಬೇರೆ ಬೇರೆ ದೇಶದಲ್ಲಿ ವಾಸವಾಗಿರುವ ಪಾಕಿಸ್ತಾನಿ ಜನರೊಂದಿಗಿನ ಸಭೆಯಲ್ಲಿ ಮಾತಾಡುವಾಗ, ಜೀವನದ ಪ್ರತಿಯೊಂದು ವಿಷಯದಲ್ಲೂ ಮುಸ್ಲಿಮರು ಹಿಂದೂಗಳಿಗಿಂತ ತುಂಬ ಭಿನ್ನ. ಹಾಗಾಗಿಯೇ ನಮ್ಮ ಪೂರ್ವಜರು ಒಂದನ್ನು ಎರಡು ದೇಶಗಳಾಗಿ ವಿಂಗಡಣೆ ಮಾಡಿದ್ದು. ಮತ್ತು kashmir ಪಾಕಿಸ್ತಾನದ ಕಂಠನಾಳವಿದ್ದಂತೆ ಮತ್ತು ಕಾಶ್ಮೀರವನ್ನು ಪಾಕಿಸ್ತಾನದಿಂದ ಬೇರ್ಪಡಿಸಲು ಯಾವುದೇ ಶಕ್ತಿಗೂ ಸಾಧ್ಯವಿಲ್ಲ. ಹಾಗಾಗಿ ಈಗ ಕಾಶ್ಮೀರಿ ಜನರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ನಡೆಸ್ತಿರೋ ಈ ಐತಿಹಾಸಿಕ ಹೋರಾಟದಲ್ಲಿ ನಾವು ಅವರ ಕೈ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ರೀತಿಯ ಪ್ರಚೋದನಕಾರಿಯಾದ ಭಾಷಣ ಮಾಡೋದಕ್ಕೆ ಮುಖ್ಯ ಕಾರಣ ಅಂದರೆ, ಪಾಕಿಸ್ತಾನ ಸೇನೆಯ ಜನಪ್ರಿಯತೆ ಕುಸಿಯುತ್ತಿರೋದು. ಮೊದಲು ಪಾಕಿಸ್ತಾನದ ಸೇನೆ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನು ಜೈಲಿಗೆ ಹಾಕುತ್ತೆ. ನಂತರ ನಡೆದ ಚುನಾವಣೆಯಲ್ಲಿ ಅನೇಕ ಅಕ್ರಮಗಳನ್ನು ಮಾಡಿ ತನ್ನ ಕೈಗೊಂಬೆಯಂತಿರುವ ಸರ್ಕಾರವನ್ನು ಅಧಿಕಾರಕ್ಕೆ ತಂದಾಗಿನಿಂದ ಆರ್ಥಿಕತೆ ಶೋಚನೀಯ ಸ್ಥಿತಿಗೆ ತಲುಪಿದೆ. ಬಡತನ ಮತ್ತು ನಿರುದ್ಯೋಗದ ಮಟ್ಟವು ಗಗನಕ್ಕೇರಿದೆ. ಇದೆಲ್ಲದಕ್ಕೂ ಕಾರಣ ಸರ್ಕಾರದ ವ್ಯವಹಾರಗಳಲ್ಲಿ ಸೇನೆಯ ಅನಿಯಂತ್ರಿತ ಹಸ್ತಕ್ಷೇಪ ಅಂತ ಪಾಕಿಸ್ತಾನಿ ಜನರ ಭಾವನೆ. ಇದಲ್ಲದೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತ ಬಂದ ಮೇಲೆ ತಾಲಿಬಾನ್ನ ಸೋದರ ಸಂಘಟನೆಯಾದ ತೆಹ್ರಿಕ್ ಇ ತಾಲಿಬಾನ್ ಪಾಕಿಸ್ತಾನ್ ಪಾಕಿಸ್ತಾನದ ಅಫ್ಘಾನಿಸ್ತಾನ ಗಡಿಯಲ್ಲಿ ಬೃಹತ್ ಹಿಂಸಾಚಾರ ನಡೆಸ್ತಿದೆ. ಮತ್ತೊಂದು ಕಡೆ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಗೆ ಸೇರುವ ವಿದ್ಯಾವಂತರ ಮತ್ತು ಮಹಿಳೆಯರ ಸಂಖ್ಯೆ ಹೆಚ್ಚಾಗಿ ಅಲ್ಲೂ ಹಿಂಸಾಚಾರ ಜಾಸ್ತಿಯಾಗಿದೆ. ಇತ್ತೀಚೆಗೆ ಜಾಫರ್ ಎಕ್ಸ್ಪ್ರೆಸ್ ರೈಲನ್ನು ಹೈಜಾಕ್ ಕೂಡ ಮಾಡಿದ್ರು. ಇಂಥ ಅನೇಕ ವೈಫಲ್ಯಗಳಿಂದ ಪಾಕಿಸ್ತಾನ ಸೇನೆಯ ಜನಪ್ರಿಯತೆ ಕುಸಿಯುತ್ತಿದೆ. ಈ ಎಲ್ಲ ವೈಫಲ್ಯಗಳಿಂದ ಪಾರಾಗಬೇಕು ಅಂದರೆ ಜನರ ಗಮನವನ್ನು ಬೇರೆಡೆಗೆ ಸೆಳೆಯಬೇಕು. ಅದಕ್ಕೆ ಸಿಕ್ಕಿದ ಉತ್ತರವೇ kashmir. ಕಾಶ್ಮೀರದಲ್ಲಿ ಉಗ್ರರ ಮೂಲಕ ಒಂದು ದಾಳಿ ಮಾಡಿಸಿದ್ರೆ ಭಾರತವನ್ನು kashmir ವಿಚಾರದಲ್ಲಿ ಮತ್ತೆ ಮಾತುಕತೆಗೆ ಬರುವಂತೆ ಮಾಡ್ಬೋದು. ಆಗ ಪಾಕಿಸ್ತಾನದಲ್ಲಿ ತನ್ನ ಜನಪ್ರಿಯತೆ ಹೆಚ್ಚುತ್ತೆ. ಮತ್ತು kashmir ವಿಚಾರವನ್ನು ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೆಸುವಂತಾದರೆ ತನ್ನ ಜನಪ್ರಿಯತೆ ಗಗನಕ್ಕೇರುತ್ತದೆ ಅಂತ ಪಾಕಿಸ್ತಾನ ಸೇನೆಯ ಲೆಕ್ಕಾಚಾರ. ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯಬೇಕು ಅಂತಾನೆ ಭಾರತದ ಪ್ರಧಾನಿ ಮೋದಿಯವರು ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ದಾಗ ಮತ್ತು ಅಮೆರಿಕದ ಉಪಾಧ್ಯಕ್ಷ JD vans ರವರು ಭಾರತದಲ್ಲಿದ್ದ ಸಮಯವನ್ನೇ ಆರಿಸಿಕೊಂಡು ಪಹಲ್ಗಾಮ್ ದಾಳಿ ನಡೆಸ್ತಾರೆ. ಈ ದಾಳಿಗೆ ಉತ್ತರವಾಗಿ ಭಾರತ ಸರ್ಕಾರ ಪಾಕಿಸ್ತಾನಿ ಪ್ರಜೆಗಳಿಗೆ ಕೊಟ್ಟಿದ್ದ ವೀಸಾವನ್ನು ರದ್ದುಗೊಳಿಸುತ್ತೆ, ಅಟಾರಿ ಗಡಿಯನ್ನು ಮುಚ್ಚುತ್ತಾರೆ, ಪಾಕಿಸ್ತಾನದ ವಿಮಾನಗಳು ಭಾರತದ ವಾಯು ಪ್ರದೇಶದಲ್ಲಿ ಹಾರಾಡದಂತೆ ನಿರ್ಬಂಧನೆ ಹೇರ್ತಾರೆ. ಹಾಗೆ ಪಾಕಿಸ್ತಾನದಿಂದ ಆಮದಾಗುತ್ತಿದ್ದ ಎಲ್ಲ ಸರಕುಗಳನ್ನು ನಿಷೇಧಿಸ್ತಾರೆ. ಇದೆಲ್ಲಕ್ಕಿಂತ ಮಹತ್ವವಾದದ್ದು 1960ರಲ್ಲಿ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಿಂದ ಭಾರತ ಮತ್ತು ಪಾಕಿಸ್ತಾನ ಸರ್ಕಾರದ ನಡುವೆ ಅಸ್ತಿತ್ವಕ್ಕೆ ಬಂದಿದ್ದ ಸಿಂಧೂ ನದಿ ಒಪ್ಪಂದವನ್ನು ರದ್ದುಗೊಳಿಸಿದ್ದು. ಸಿಂಧೂ ನದಿಗೆ ಒಟ್ಟು 5 ಉಪನದಿಗಳಿವೆ. ಪಶ್ಚಿಮ ನದಿಗಳಾಗಿ ಚಿನಾಬ್, ಜೇಲಂ ಹಾಗೂ ಪೂರ್ವ ನದಿಗಳಾಗಿ ರವಿ, ಬೀಸ್ ಮತ್ತು ಸತ್ಲೇಜ್. ಸಿಂಧೂ ನದಿ ಒಪ್ಪಂದದ ಪ್ರಕಾರ ಪೂರ್ವ ನದಿಗಳ ಸಂಪೂರ್ಣ ನೀರು ಭಾರತಕ್ಕೆ ಸೇರಿದ್ದು ಮತ್ತು ಪೂರ್ವ ನದಿಗಳಿಗಿಂತ ವಾರ್ಷಿಕವಾಗಿ 4 ಪಟ್ಟು ಹೆಚ್ಚು ನೀರು ಹರಿಯುವ ಪಶ್ಚಿಮ ನದಿಗಳ ಬಹುತೇಕ ನೀರು ಪಾಕಿಸ್ತಾನಕ್ಕೆ ಸೇರಿದ್ದು. ಪಾಕಿಸ್ತಾನದ 80% ಬೆಳೆ ಬೆಳೆಯುವ ಭೂಮಿ ನೀರಿಗಾಗಿ ಸಿಂಧೂ ನದಿಯ ಮೇಲೆಯೇ ಅವಲಂಬಿತವಾಗಿದೆ. ಸಿಂಧೂ ನದಿಯ 93% ನೀರನ್ನು ಪಾಕಿಸ್ತಾನ ತನ್ನ ದೇಶದ GDPಯಲ್ಲಿ 25% ಪಾಲನ್ನು ಹೊಂದಿರುವ ವ್ಯವಸಾಯಕ್ಕೆ ಬಳಸಿಕೊಳ್ತದೆ. ಈಗ ಈ ಒಪ್ಪಂದವನ್ನೇನೋ ರದ್ದು ಮಾಡಿದ್ವಿ, ಆದರೆ ತಕ್ಷಣವೇ ಪಾಕಿಸ್ತಾನಕ್ಕೆ ಹೋಗುವ ನೀರನ್ನು ತಡೆದಿಟ್ಟುಕೊಳ್ಳುವ ಸಾಮರ್ಥ್ಯದ ಅಣೆಕಟ್ಟಾಗಲಿ ಅಥವಾ ಬೇರೆ ಯಾವುದೇ ಪರಿಕರಗಳು ಇಲ್ಲದೆ ಇರೋದ್ರಿಂದ ಸದ್ಯದ ಮಟ್ಟಿಗೆ ಈ ಸಿಂಧೂ ನದಿ ಒಪ್ಪಂದವನ್ನು ರದ್ದುಗೊಳಿಸಿರೋದು ಪಾಕಿಸ್ತಾನದ ಮೇಲೆ ಹೆಚ್ಚಿನ ಪರಿಣಾಮವೇನೂ ಬೀರೋದಿಲ್ಲ. ಮತ್ತು ಈ ಒಪ್ಪಂದದ ಪ್ರಕಾರ ಸಿಂಧೂ ಮತ್ತು ಅದರ ಉಪನದಿಗಳಿಗೆ ಅಣೆಕಟ್ಟು ಕಟ್ಟೋದಕ್ಕೆ ಅಣೆಕಟ್ಟಿನ ವಿನ್ಯಾಸದಿಂದ ಹಿಡಿದು ಅನೇಕ ಷರತ್ತುಗಳಿವೆ. ಉದಾಹರಣೆಗೆ ಸಲಾಲ್, ಬಕ್ಲಿಹಾರ್, ಉರಿ, ಕಿಶನ್ ಗಂಗಾ, ಪಕಾಲ್ದುಲ್, ರಾಟ್ಲೆ ಅಣೆಕಟ್ಟು ಕಟ್ಟುವಾಗೆಲ್ಲ ಪಾಕಿಸ್ತಾನ ಈ ಅಣೆಕಟ್ಟುಗಳು ಸಿಂಧೂ ನದಿ ಒಪ್ಪಂದವನ್ನು ಉಲ್ಲಂಘಿಸುತ್ತವೆ ಅಂತ ಆಕ್ಷೇಪಣೆ ವ್ಯಕ್ತಪಡಿಸಿತ್ತು. ಆದರೆ ಈ ಒಪ್ಪಂದ ಈಗ ರದ್ದಾಗಿರೋದ್ರಿಂದ ಪಾಕಿಸ್ತಾನದ ತಗಾದೆ ಬಗ್ಗೆ ತಲೆ ಕೆಡಿಸ್ಕೋಬೇಕಿಲ್ಲ. ಇದಕ್ಕುತ್ತರವಾಗಿ ಪಾಕಿಸ್ತಾನ 1971ರ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಭಾರತದ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಅಂದಿನ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ ಸಹಿ ಹಾಕಲಾಗಿದ್ದ ಶಿಮ್ಲಾ ಒಪ್ಪಂದವನ್ನು ಅಮಾನತುಗೊಳಿಸುತ್ತೆ. ಶಿಮ್ಲಾ ಒಪ್ಪಂದದ ಪ್ರಕಾರ 1972ಕ್ಕೂ ಮುಂಚೆ ಇದ್ದ ಸೀಸ್ಫೈರ್ ಲೈನ್ನ ಬದಲಾಗಿ ಲೈನ್ ಆಫ್ ಕಂಟ್ರೋಲನ್ನು ಭಾರತ ಪಾಕಿಸ್ತಾನದ ಗಡಿ ರೇಖೆಯಾಗಿ ಗುರುತಿಸಲಾಗುತ್ತೆ ಮತ್ತು ಎರಡೂ ದೇಶಗಳ ನಡುವೆ ದ್ವಿಪಕ್ಷೀಯ ಸಂಬಂಧಗಳನ್ನು ಹೇಗೆ ನಡೆಸಬೇಕು ಅಂತ ತಿಳಿಸುತ್ತೆ. ಆದರೆ ವಾಸ್ತವವಾಗಿ ಈ ಒಪ್ಪಂದ ಮುರಿದು ಬಿದ್ದು ದಶಕಗಳೇ ಕಳೆದೋಗಿದೆ. ಇವೆಲ್ಲ ರಾಜತಾಂತ್ರಿಕ ಕ್ರಮಗಳನ್ನು ತೆಗೆದುಕೊಂಡ ಕೆಲವು ದಿನಗಳ ನಂತರ, ಅಂದರೆ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿದ 14 ದಿನಗಳ ನಂತರ ಮೇ 6 ಮತ್ತು ಮೇ 7ರ ನಡುವಿನ ರಾತ್ರಿ 1:05ರಿಂದ 1:30 ನಡುವೆ ಭಾರತೀಯ ಸೇನೆ ರಫೇಲ್ ಯುದ್ಧ ವಿಮಾನಗಳು, ಸ್ಕಾಲ್ಪ್ ಕ್ಷಿಪಣಿಗಳು ಮತ್ತು ಬೇರೆ ಬೇರೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಬಳಸಿ ಒಂದೇ ಒಂದು ಯುದ್ಧ ವಿಮಾನ ಕೂಡ ಭಾರತದ ಗಡಿ ದಾಟಿ ಪಾಕಿಸ್ತಾನದ ಕಡೆಗೆ ಹೋಗ್ದೇನೆ ಭಾರತದ ವಾಯು ಪ್ರದೇಶದಿಂದಲೇ ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿದ್ದ 9 ಭಯೋತ್ಪಾದಕರ ಶಿಬಿರಗಳ ಮೇಲೆ ನಿಖರವಾಗಿ ದಾಳಿ ಮಾಡಿ ಆ ಶಿಬಿರಗಳನ್ನು ಧ್ವಂಸ ಮಾಡ್ತಾರೆ. ಕೇವಲ 25 ನಿಮಿಷದಲ್ಲಿ ಯಶಸ್ವಿಯಾಗಿ ಮುಗಿದ ಈ ಕಾರ್ಯಾಚರಣೆಯಲ್ಲಿ ನೂರಾರು ಉಗ್ರರು ಸಾಯ್ತಾರೆ. ಈ ಕಾರ್ಯಾಚರಣೆಗೆ ಇಟ್ಟ ಹೆಸರೇ operation sindhoor. ಆಪರೇಷನ್ ಸಿಂಧೂರ್ನಲ್ಲಿ ಭಾರತೀಯ ಸೇನೆಯು ಪ್ರತಿಯೊಂದು ಜಾಗವನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಸಾಮಾನ್ಯ ಜನರಿಗೆ ಮತ್ತು ಪಾಕಿಸ್ತಾನ ಸೇನೆಯ ಉಪಕರಣಗಳಿಗೆ ಯಾವುದೇ ರೀತಿಯ ಹಾನಿ ಆಗದೇನೆ ಬರೀ ಉಗ್ರರಿಗೆ ಶಸ್ತ್ರಾಸ್ತ್ರ ತರಬೇತಿ ಕೊಡ್ತಿದ್ದ ಶಿಬಿರಗಳು, ಕಾಡಿನಲ್ಲಿ ವಾಸಿಸುವುದರ ಬಗ್ಗೆ ತರಬೇತಿ ನೀಡ್ತಿದ್ದ ಶಿಬಿರಗಳು ಮತ್ತು ಕಳೆದ ಕೆಲ ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ನಡೆದಿದ್ದ ಭಯೋತ್ಪಾದಕ ದಾಳಿಯಲ್ಲಿ ಪಾಲ್ಗೊಂಡಿದ್ದ ಉಗ್ರರಿಗೆ ತರಬೇತಿಯನ್ನು ಕೊಟ್ಟಿದ್ದ ಶಿಬಿರಗಳನ್ನಷ್ಟೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾರೆ. ಆದರೂ ಕೂಡ ಪ್ರಪಂಚದ ಮುಂದೆ ತಾನು ಭಯೋತ್ಪಾದಕರಿಗೆ ಯಾವುದೇ ರೀತಿಯ ಬೆಂಬಲ ಕೊಡುವುದಿಲ್ಲ ಅಂತ ಹೇಳ್ಕೊಳ್ಳೋ ಪಾಕಿಸ್ತಾನ operation sindhoor ಕಾರ್ಯಾಚರಣೆಯಲ್ಲಿ ಸತ್ತ ಉಗ್ರರನ್ನ ಹುತಾತ್ಮರಾಗಿದ್ದಾರೆ ಅಂತ ಹೇಳಿ ಅವರಿಗೆ ಸರ್ಕಾರಿ ಗೌರವ ಕೊಟ್ಟು ಹಲವಾರು ಸೇನೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ಮಾಡ್ತಾರೆ. ಅದಷ್ಟೇ ಅಲ್ಲ, ಭಾರತ ಪಾಕಿಸ್ತಾನ ಸೇನೆ ಮತ್ತು ನಾಗರಿಕರ ಮೇಲೆ ಯಾವುದೇ ರೀತಿಯ ದಾಳಿ ಮಾಡದೆ ಬರೀ ಭಯೋತ್ಪಾದಕ ಶಿಬಿರಗಳ ಮೇಲಷ್ಟೇ ದಾಳಿ ಮಾಡಿದ್ರೂ ಸಹ ಮೇ 7ರ ರಾತ್ರಿ ಲೈನ್ ಆಫ್ ಕಂಟ್ರೋಲ್ನ ಉದ್ದಕ್ಕೂ ಪಾಕಿಸ್ತಾನ ಸೇನೆ ಶೆಲ್ಗಳ ದಾಳಿ ನಡೆಸುತ್ತೆ. ಮತ್ತೆ ಪುನಃ ಮೇ 8ನೇ ತಾರೀಕು ಸುಮಾರು ರಾತ್ರಿ 8 ಗಂಟೆಯಿಂದ ರಾತ್ರಿ 11 ಗಂಟೆ 30 ನಿಮಿಷದವರೆಗೂ ಜಮ್ಮು ಕಾಶ್ಮೀರ, ಪಂಜಾಬ್, ಚಂಡೀಗಢ, ರಾಜಸ್ಥಾನ ಮತ್ತು ಗುಜರಾತ್ನ ಹಲವಾರು ನಗರಗಳನ್ನು ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದೊಡ್ಡ ಮಟ್ಟದಲ್ಲಿ ಡ್ರೋನ್ ಮತ್ತು ಕ್ಷಿಪಣಿ ದಾಳಿ ನಡೆಸುತ್ತೆ. ಇದಕ್ಕೆ ಪಾಕಿಸ್ತಾನ ಇಟ್ಟ ಹೆಸರು ಆಪರೇಷನ್ ಬನಿಯನ್ ಮಾರ್ಸೋಸ್. ಇಷ್ಟೇ ಅಲ್ಲ, ಪಾಕಿಸ್ತಾನ ಭಾರತದ ಶಾಲಾ ಕಾಲೇಜು, ಆಸ್ಪತ್ರೆಗಳು ಮತ್ತು ಪ್ರಮುಖವಾಗಿ ಸಿಖ್ಖರು ಮತ್ತು ಹಿಂದೂಗಳ ಧಾರ್ಮಿಕ ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾರೆ. ಆದರೆ ಭಾರತೀಯ ಸೇನೆ ಈ ಎಲ್ಲ ಡ್ರೋನ್ ಮತ್ತು ಇನ್ನಿತರ ಶಸ್ತ್ರಗಳನ್ನು ಆಕಾಶ್, L-70, S-400 ಮತ್ತಿತರ ಆ್ಯಂಟಿ ಮಿಸೈಲ್ ಯಂತ್ರಗಳನ್ನು ಬಳಸಿ ಯಶಸ್ವಿಯಾಗಿ ವಿಫಲಗೊಳಿಸ್ತಾರೆ.
ಆದರೂ ಕೂಡ ಉಧಂಪುರ್, ಪಠಾಣ್ಕೋಟ್ ಮತ್ತಿತರ ಕಡೆ ಭಾರತೀಯ ಸೇನೆಯ ಸಿಬ್ಬಂದಿಗಳಿಗೆ ಮತ್ತು ಉಪಕರಣಗಳಿಗೆ ಸ್ವಲ್ಪ ಮಟ್ಟಿಗೆ ಹಾನಿಯಾಗುತ್ತೆ. ಭಾರತೀಯ ಸೇನೆಯ ಸುರೇಂದ್ರ ಕುಮಾರ್, ಮೇಜರ್ ಪವನ್ ಕುಮಾರ್ ಮತ್ತಿತರರು ಪಾಕಿಸ್ತಾನದ ದಾಳಿಯಲ್ಲಿ ಹುತಾತ್ಮರಾಗುತ್ತಾರೆ. ಮತ್ತು operation sindhoor ನಡೀತಿದ್ದ ಸಮಯದಲ್ಲಿ ನಾವು ಬರೀ ಪಾಕಿಸ್ತಾನದ ಜೊತೆ ಅಷ್ಟೇ ಯುದ್ಧ ಮಾಡ್ತಿರಲಿಲ್ಲ. ಪಾಕಿಸ್ತಾನಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದು ಚೀನಾ. ಪಾಕಿಸ್ತಾನದ ಬಳಿ ಇರುವ 80% ಮಿಲಿಟರಿ ಉಪಕರಣಗಳು ಚೈನಾದ್ದೇ. ಚೈನಾ ತನ್ನ ಬಳಿ ಇರುವ ಕೆಲವು ಶಸ್ತ್ರಾಸ್ತ್ರಗಳನ್ನು ಈ ಸಮಯದಲ್ಲಿ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡುವಂತೆ ಪಾಕಿಸ್ತಾನಕ್ಕೆ ಕೊಟ್ಟು ಪ್ರಯೋಗ ಮಾಡ್ತಿತ್ತು. ಚೈನಾ ಅಷ್ಟೇ ಅಲ್ಲ, ಟರ್ಕಿ ಕೂಡ ಪಾಕಿಸ್ತಾನಕ್ಕೆ ಬಹಳಷ್ಟು ಬೆಂಬಲ ಕೊಟ್ಟಿದೆ. ಪಾಕಿಸ್ತಾನ ಬಳಸಿದ ಹಲವಾರು ಡ್ರೋನ್ಗಳು ಟರ್ಕಿ ಕೊಟ್ಟಿದ್ದೆ. ಆದರೂ ಭಾರತ ಹೆದರದೇನೆ ಮೇ 9 ಮತ್ತು ಮೇ 10ರ ನಡುವಿನ ರಾತ್ರಿ ಪಾಕಿಸ್ತಾನದ ವಾಯುನೆಲೆಗಳು, ಕಮಾಂಡ್ ಕೇಂದ್ರಗಳು ಮತ್ತು ಇನ್ನಿತರ ಮಿಲಿಟರಿ ಜಾಗಗಳ ಮೇಲೆ ನಿಖರವಾಗಿ ಬೃಹತ್ ದಾಳಿ ನಡೆಸುತ್ತೆ. ಅದರಲ್ಲೂ ಪಾಕಿಸ್ತಾನ ಸೇನೆಯ ಪ್ರಮುಖ ಕಚೇರಿ ಬಳಿ ಇರುವ ನೂರ್ಖಾನ್ ವಾಯುನೆಲೆ ಮೇಲೆ ದಾಳಿ ಮಾಡಿದ್ದು ಭಾರತ ಯಾವುದಕ್ಕೂ ಹೆದರುವುದಿಲ್ಲ ಎಂಬುದು ಪಾಕಿಸ್ತಾನಕ್ಕೆ ಸ್ಪಷ್ಟವಾಗುತ್ತದೆ. ಈ ದಾಳಿಯ ಸಮಯದಲ್ಲಿ ಭಾರತ ಎಷ್ಟು ಪ್ರಾಬಲ್ಯ ಮೆರೆದಿತ್ತಂದರೆ, ಈ ದಾಳಿಯಲ್ಲಿ ಪಾಲ್ಗೊಂಡಿದ್ದ ವಾಯುಸೇನೆಯ ಎಲ್ಲ ಪೈಲಟ್ಗಳು ಯಾವುದೇ ತೊಂದರೆ ಅನುಭವಿಸದೆ ಸುರಕ್ಷಿತವಾಗಿ ವಾಪಸ್ ಬರ್ತಾರೆ. ಇನ್ನು ವಿಶೇಷ ಏನಂದರೆ, ಸುಮಾರು 4 ದಿನ ನಡೆದ ಈ ಯುದ್ಧದಲ್ಲಿ ಭಾರತೀಯ ಸೇನೆಯು S-400 ವಾಯು ರಕ್ಷಣಾ ವ್ಯವಸ್ಥೆಯನ್ನು ಬಳಸಿ ಸುಮಾರು 300 ಕಿಲೋಮೀಟರ್ ದೂರದಿಂದಲೇ ಕನಿಷ್ಠ ಅಂದರೂ ಪಾಕಿಸ್ತಾನದ 5 ಯುದ್ಧ ವಿಮಾನಗಳು ಮತ್ತು ಒಂದು AEWC ವಿಮಾನವನ್ನು ಹೊಡೆದುರುಳಿಸಿದೆ. ಅದರ ಜೊತೆಗೆ ಹಲವಾರು ಪಾಕಿಸ್ತಾನಿ ಸೈನಿಕರು ಪ್ರಾಣ ಕಳೆದುಕೊಳ್ತಾರೆ. ಇನ್ನು ಈ ಯುದ್ಧವನ್ನು ಮುಂದುವರಿಸಿದರೆ ಹೆಚ್ಚು ಹಾನಿಯಾಗೋದು ಪಾಕಿಸ್ತಾನಕ್ಕೆ. ಮತ್ತು ಭಾರತದ ಮುಂದಿನ ಗುರಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಬಾಂಬ್ ಇಟ್ಟಿರುವ ಜಾಗ ಮತ್ತು ಅದರ ನಿಯಂತ್ರಣ ವ್ಯವಸ್ಥೆ ಇರುವ ಜಾಗ ಅಥವಾ ಇನ್ಯಾವುದಾದರೂ ಪ್ರಮುಖ ಪಾಕಿಸ್ತಾನ ಸೇನಾ ನೆಲೆ ಅಂತ ಪಾಕಿಸ್ತಾನಕ್ಕೆ ಮನವರಿಕೆಯಾದ ಮೇಲೆ ಪಾಕಿಸ್ತಾನದ DGMO major general Kashif Abdullah May 10ನೇ ತಾರೀಕು ಮಧ್ಯಾಹ್ನ 3:35 ಭಾರತದ DGMO lieutenant general Rajiv Ghai ಅವರಿಗೆ ಕರೆ ಮಾಡಿ ಪಾಕಿಸ್ತಾನ ಮಾತುಕತೆಗೆ ಸಿದ್ಧವಿದೆ ಅಂತ ತಿಳಿಸ್ತಾರೆ. ನಂತರ ಭಾರತ ಮತ್ತು ಪಾಕಿಸ್ತಾನ ಮೇ 10ನೇ ತಾರೀಕು ಸಂಜೆ 5 ಗಂಟೆಯಿಂದ ಎಲ್ಲ ರೀತಿಯ ಸೇನಾ ಕಾರ್ಯಾಚರಣೆಯನ್ನು ನಿಲ್ಲಿಸೋದಕ್ಕೆ ಒಪ್ಪಿಕೊಳ್ತಾರೆ. ಆದರೆ ಇಲ್ಲೊಂದು ಆಶ್ಚರ್ಯಕರ ವಿಷಯ ಇದೆ. ಅದೇನೆಂದರೆ, ಈ ಕದನ ವಿರಾಮವನ್ನು ಮೊದಲು ಸಾರ್ವಜನಿಕವಾಗಿ ಘೋಷಿಸಿದ್ದು ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಮತ್ತು ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮಕ್ಕೆ ಒಪ್ಪೋದಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದೇ ನಾನು ಅಂತ ಟ್ರಂಪ್ ಮತ್ತೆ ಮತ್ತೆ ಹೇಳ್ತಾನೆ ಇದ್ದಾರೆ. ಆದರೆ ಈ ಟ್ರಂಪ್ ಹೇಳಿಕೆಯನ್ನು ಭಾರತ ಸರ್ಕಾರ ನಿರಾಕರಿಸಿ ಪಾಕಿಸ್ತಾನವೇ ನೇರವಾಗಿ ಭಾರತದ DGMOಗೆ ಕರೆ ಮಾಡಿದ್ದು ಅಂತ ಸ್ಪಷ್ಟಪಡಿಸಿದೆ. ಕದನ ವಿರಾಮದ ಶ್ರೇಯಸ್ಸೆಲ್ಲವೂ ತನಗೆ ಸೇರಬೇಕು ಅನ್ನೋ ಅಮೆರಿಕಾಗೆ ತನ್ನ ಮಿತ್ರ ರಾಷ್ಟ್ರ ಮತ್ತು ನ್ಯಾಟೋನ ಸದಸ್ಯ ರಾಷ್ಟ್ರವಾದ ಟರ್ಕಿಯನ್ನು ಉಗ್ರರಿಗೆ ಸಹಾಯ ಮಾಡೋ ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಬೆಂಬಲ ಕೊಡದಂತೆ ತಡೆಯೋದಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲ, operation sindhoor ನಡೆಯುತ್ತಿದ್ದ ಸಮಯದಲ್ಲೇ ಪಾಕಿಸ್ತಾನಕ್ಕೆ ಸಾಲ ಕೊಟ್ಟರೆ ಅದನ್ನು ಭಯೋತ್ಪಾದನೆಯನ್ನು ಪ್ರೋತ್ಸಾಹಿಸೋದಕ್ಕೆ ಬಳಸೋ ಸಾಧ್ಯತೆ ಇದೆ ಎಂಬ ಭಾರತದ ವಿರೋಧದ ನಡುವೆಯೂ IMF ಪಾಕಿಸ್ತಾನಕ್ಕೆ 1 ಶತಕೋಟಿ ಡಾಲರ್ ಸಾಲವನ್ನು ನೀಡುತ್ತೆ. IMFನಲ್ಲಿ ಪ್ರಬಲ ರಾಷ್ಟ್ರವಾದ ಅಮೆರಿಕ ಅದನ್ನು ತಡೆಯುವ ಪ್ರಯತ್ನವನ್ನು ಕೂಡ ಮಾಡೋದಿಲ್ಲ. ಇದೆಲ್ಲ ಒಂದು ಕಡೆ ನಡೀತಿದ್ರೆ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ್ದ ಮೂವರು ಉಗ್ರರು ಇನ್ನೂ ಸಿಕ್ಕಿರೋದಿಲ್ಲ. ಆ ಉಗ್ರರಿಗಾಗಿ ಭಾರತೀಯ ಸೇನೆ, ಜಮ್ಮು ಕಾಶ್ಮೀರದ ಪೊಲೀಸರು ಮತ್ತು CRPFನ ಹಲವಾರು ತಂಡಗಳು ದಟ್ಟ ಕಾಡುಗಳಿಂದ ಕೂಡಿದ ಎತ್ತರದ ಪರ್ವತಗಳಲ್ಲಿ ಹುಡುಕ್ತಿರ್ತಾರೆ. ಮೇ 22ನೇ ತಾರೀಕು ಗುಪ್ತಚರ ಇಲಾಖೆಗೆ ಉಗ್ರರು ದಾಚಿಗಾಮ್ ಪ್ರದೇಶದಲ್ಲಿದ್ದಾರೆ ಅಂತ ಮಾಹಿತಿ ಬರುತ್ತೆ. ಅವತ್ತಿಂದ ಪೊಲೀಸರು ಮತ್ತು ಸೇನೆಯ ಹಲವಾರು ತಂಡಗಳು ಹಗಲು ರಾತ್ರಿ ಅಂತ ನೋಡದೆ ಆ ಕಾಡಿನಲ್ಲಿ ಉಗ್ರರ ಬೆನ್ನು ಬಿದ್ದಿರ್ತಾರೆ. ಉಗ್ರರಿಗೆ ಜಾಗ ಮತ್ತು ಊಟ ಕೊಟ್ಟು ಸಹಾಯ ಮಾಡಿದ್ದ ಫರ್ವೇಜ್ ಅಹಮದ್ ಜೋತರ್ ಮತ್ತು ಬಶೀರ್ ಅಹಮದ್ ಜೋತರ್ ಅವರನ್ನ ಜೂನ್ 22ನೇ ತಾರೀಕು ರಾಷ್ಟ್ರೀಯ ತನಿಖಾ ತಂಡ ಬಂಧಿಸುತ್ತೆ. ಹಾಗೆ ಜುಲೈ 11ನೇ ತಾರೀಕು ಉಗ್ರರು ಅವರ ಬಳಿ ಇದ್ದ ಆಧುನಿಕ ಮೊಬೈಲನ್ನು ಉಪಯೋಗಿಸಿದಾಗ ಸೇನೆಯ ಬಳಿ ಇದ್ದ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಉಗ್ರರ ಮೊಬೈಲ್ ಸಿಗ್ನಲ್ಗಳು ದಾಚಿಗಾಮ್ ಪ್ರದೇಶದಿಂದ ಬಂದಿದ್ದು ಅಂತ ಪತ್ತೆ ಮಾಡ್ತಾರೆ. ಈ ತಂತ್ರಜ್ಞಾನದಿಂದ ನಿಖರವಾಗಿ ಇದೇ ಜಾಗ ಅಂತ ಹೇಳೋದಕ್ಕಾಗಲ್ಲ, ಆದರೆ ಒಂದಷ್ಟಗಲ ಜಾಗದಲ್ಲಿ ಇದ್ದಾರೆ ಅಂತ ಗೊತ್ತಾಗುತ್ತೆ. ಸಿಗ್ನಲ್ಗಳು ಪತ್ತೆಯಾದರೂ ಭದ್ರತಾ ಸಿಬ್ಬಂದಿಗಳು ಅಲ್ಲಿಗೆ ಹೋಗುವಷ್ಟರಲ್ಲಿ ಉಗ್ರರು ಅಲ್ಲಿಂದ ಪರಾರಿಯಾಗಿದ್ದರು. ಯಾಕಂದರೆ ಉಗ್ರರು ಕರೆ ಮಾಡೋದಕ್ಕೆ ಅವರು ಅವಿತುಕೊಳ್ತಿದ್ದ ಜಾಗದಿಂದ ಸ್ವಲ್ಪ ದೂರ ಬಂದು ಅವರ ಬಳಿ ಇದ್ದ ಪೊಲೀಸರ ಕಣ್ಗಾವಲನ್ನು ತಪ್ಪಿಸಿ ಕರೆ ಮಾಡುವಂತಹ ಅತ್ಯಾಧುನಿಕ ಮೊಬೈಲ್ನಿಂದ ಪಾಕಿಸ್ತಾನದಲ್ಲಿದ್ದ ತಮ್ಮ ಕೇಂದ್ರಗಳಿಗೆ ಕರೆ ಮಾಡಿ ಮಾತಾಡಿದ ಮೇಲೆ ಅವರು ತಮ್ಮ ಜಾಗಕ್ಕೆ ವಾಪಸ್ ಹೋಗ್ತಿದ್ರು. ಮೊದಲ ಬಾರಿ ಜುಲೈ 11ರಂದು ಮೊಬೈಲ್ ಸಿಗ್ನಲ್ ಪತ್ತೆ ಹಚ್ಚಿದ 17 ದಿನದ ನಂತರ ಮತ್ತೊಮ್ಮೆ ಜಮ್ಮು ಕಾಶ್ಮೀರದ ದಾಚಿಗಾಮ್ ಕಾಡಿನ ಲಿಡ್ವಾಸ್ ಪ್ರದೇಶದ ಮುಲ್ನಾರ್ ಶಿಖರದ ಬಳಿ ಸಿಗ್ನಲ್ ಪತ್ತೆಯಾಗುತ್ತೆ. ಅದಷ್ಟೇ ಅಲ್ಲ, ಸ್ಥಳೀಯರು ಮತ್ತು ಇನ್ನಿತರ ಮೂಲಗಳಿಂದ ಸ್ಥಳೀಕರಲ್ಲದ ಅನುಮಾನಾಸ್ಪದ ಹೊಸ ವ್ಯಕ್ತಿಗಳ ಓಡಾಟದ ಬಗ್ಗೆ ಮತ್ತು ಉಗ್ರರು ಸಾಮಾನ್ಯವಾಗಿ ತಂಗುವಂತಹ ಸ್ಥಳಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಕೊನೆಗೆ 26 ಜನರ ಹತ್ಯೆಯಾದ ಬೈಸರನ್ನಿಂದ ರಸ್ತೆ ಮೂಲಕ 120 ಕಿಲೋಮೀಟರ್ ದೂರದಲ್ಲಿರುವ ಅಥವಾ ಕಾಡಿನ ಮೂಲಕ ಹೋದರೆ 40ರಿಂದ 50 ಕಿಲೋಮೀಟರ್ ದೂರದಲ್ಲಿರುವ ದಾಚಿಗಾಮ್ ಕಾಡಿನ ಒಂದು ಭಾಗದಲ್ಲಿ ಉಗ್ರರು ಇರೋದು ಖಚಿತವಾಗುತ್ತೆ. ಕೊನೆಗೆ ಸಂಸತ್ನಲ್ಲಿ ಪಹಲ್ಗಾಮ್ ದಾಳಿಯ ಬಗ್ಗೆ ಚರ್ಚೆ ಶುರುವಾಗಬೇಕಾದ ದಿನವೇ, ಅಂದರೆ ಜುಲೈ 28ನೇ ತಾರೀಕು, ಅಂಥ ದಟ್ಟವಾದ ಕಾಡಿನಲ್ಲೂ ಮನುಷ್ಯರ ಇರುವಿಕೆಯನ್ನು ಗುರುತಿಸೋ ಸಾಮರ್ಥ್ಯವಿರೋ ಹೀಟ್ ಸಿಗ್ನೇಚರ್ ಡ್ರೋನ್ಗಳನ್ನು ಹಾರಿಸಿ ಉಗ್ರರು ಇರುವ ನಿಖರವಾದ ಜಾಗವನ್ನು ಪತ್ತೆ ಮಾಡ್ತಾರೆ. ನಂತರ ಅವತ್ತೇ ಬೆಳಿಗ್ಗೆ 11:30 ಸೇನೆ, ಜಮ್ಮು ಕಾಶ್ಮೀರ ಪೊಲೀಸರು ಮತ್ತು CRPF ಸಿಬ್ಬಂದಿಗಳು ಒಟ್ಟಿಗೆ ಮುನ್ನುಗ್ಗಿ ಉಗ್ರರ ಮೇಲೆ ಗುಂಡಿನ ಮಳೆ ಸುರಿಸ್ತಾರೆ. ಒಬ್ಬ ಉಗ್ರ ಮೊದಲ ಸುತ್ತಿನ ಗುಂಡಿನ ದಾಳಿಯಲ್ಲೇ ಸಾಯ್ತಾನೆ. ಆದರೆ ಇನ್ನಿಬ್ಬರು ತಮ್ಮ ಬಳಿ ಇದ್ದ ಬಂದೂಕಿನಿಂದ ರಕ್ಷಣಾ ಸಿಬ್ಬಂದಿಗಳ ಮೇಲೆ ಗುಂಡಿನ ದಾಳಿ ನಡೆಸ್ತಾರೆ. ಕೆಲ ಸಮಯ ನಡೆದ ಗುಂಡಿನ ಚಕಮಕಿಯಲ್ಲಿ ರಕ್ಷಣಾ ಸಿಬ್ಬಂದಿಗಳು ಪಹಲ್ಗಾಮ್ ದಾಳಿಯಲ್ಲಿ ಪಾಲ್ಗೊಂಡಿದ್ದ ಸುಲೇಮಾನ್, ಅಫ್ಘಾನಿ ಮತ್ತು ಜಿಬ್ರಾನ್ ಎಂಬ ಮೂವರು ಉಗ್ರರನ್ನ ಕೊಲ್ಲಲು ಯಶಸ್ವಿಯಾಗ್ತಾರೆ. ನಂತರ ಚಂಡೀಗಢದ ಫೊರೆನ್ಸಿಕ್ ಪ್ರಯೋಗಾಲಯದ ಅಧಿಕಾರಿಗಳು ಹತ್ಯೆಯಾದ ಉಗ್ರರ ಬಳಿ ಇದ್ದ AK-47 ಮತ್ತು M4 ಬಂದೂಕುಗಳನ್ನೇ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಬಳಸಿದ್ದು ಅಂತ ಖಾತ್ರಿಪಡಿಸ್ತಾರೆ.
ಅದಷ್ಟೇ ಅಲ್ಲ, ಪಹಲ್ಗಾಮ್ ದಾಳಿಗೂ ಮುನ್ನ ಉಗ್ರರಿಗೆ ಇರೋದಕ್ಕೆ ಜಾಗ ಕೊಟ್ಟು ಊಟ ಕೊಟ್ಟಿದ್ದ ಪರ್ವೇಜ್ ಅಹಮದ್ ಮತ್ತು ಬಶೀರ್ ಅಹಮದ್ ಈಗ ಹತ್ಯೆಯಾದ ಮೂವರು ಉಗ್ರರೇ ಪಹಲ್ಗಾಮ್ ದಾಳಿ ನಡೆಸಿದ್ದು ಅಂತ ಖಚಿತಪಡಿಸ್ತಾರೆ. ಮತ್ತೆ ಹತ್ಯೆಯಾದ ಉಗ್ರರ ಬಳಿ ಸಿಕ್ಕ ಪಾಕಿಸ್ತಾನ ಸರ್ಕಾರ ನೀಡಿದ ಗುರುತಿನ ಚೀಟಿಗಳು, ಪಾಕಿಸ್ತಾನದಲ್ಲಿ ತಯಾರಾದ ಚಾಕ್ಲೇಟ್ಗಳು ಮತ್ತು ಪಾಕಿಸ್ತಾನ ಮೂಲದ ಮ್ಯಾಗಝೈನ್ಗಳು ಉಗ್ರರು ಪಾಕಿಸ್ತಾನ ಮೂಲದವರು ಅಂತ ಸ್ಪಷ್ಟಪಡಿಸುತ್ತೆ. ಈ ಮೂವರು ಉಗ್ರರನ್ನ ಹುಡುಕಿ ಹತ್ಯೆ ಮಾಡುವ ಕಾರ್ಯಾಚರಣೆಗೆ ಇಟ್ಟಿದ್ದ ಹೆಸರೇ operation mahadev. ಪಹಲ್ಗಾಮ್ನಲ್ಲಿ ಧರ್ಮದ ಆಧಾರದ ಮೇಲೆ ಪ್ರವಾಸಿಗರನ್ನ ಕೊಂದ ಮೂವರು ಉಗ್ರರನ್ನ ಹತ್ಯೆ ಮಾಡಿದ್ದೇನೋ ಆಯಿತು. ಆದರೆ ಇಲ್ಲಿ ಉತ್ತರವಿಲ್ಲದೆ ಉಳಿದ ಪ್ರಶ್ನೆಗಳೆಂದರೆ, ನಮ್ಮ ಗುಪ್ತಚರ ಇಲಾಖೆ ಇನ್ನಷ್ಟು ಬಲಿಷ್ಠವಾಗಿದ್ದರೆ ಮತ್ತು ಬೈಸರನ್ನಲ್ಲಿ ರಕ್ಷಣಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದರೆ ಈ ದುರಂತವನ್ನು ತಪ್ಪಿಸಬಹುದಿತ್ತ? ಮತ್ತು ಇನ್ನೊಂದೇನೆಂದರೆ, ಉರಿಯಲ್ಲಿ ಉಗ್ರರ ದಾಳಿಯಾದಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡ್ದೋ, ಆದರೂ ಪುಲ್ವಾಮಾದಲ್ಲಿ ಸೇನಾ ವಾಹನಗಳ ಮೇಲೆ ಉಗ್ರರು ದಾಳಿ ಮಾಡ್ತಾರೆ. ಅದಕ್ಕೆ ಉತ್ತರವಾಗಿ ಬಾಲ್ಕೋಟ್ನ ಭಯೋತ್ಪಾದಕ ಶಿಬಿರಗಳ ಮೇಲೆ ವಾಯು ದಾಳಿ ನಡೆಸ್ತೀವಿ. ಆದರೂ ಉಗ್ರರು ತಣ್ಣಗಾಗದೆ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿ 26 ಜನರನ್ನು ಕೊಲ್ತಾರೆ. ಹಾಗಾದರೆ ಭಾರತದಲ್ಲಿ ಭಯೋತ್ಪಾದಕ ದಾಳಿ ನಡೆದ ಮೇಲೆ ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವ ಉಗ್ರರ ಶಿಬಿರಗಳ ಮೇಲೆ ನಡೆಸುವ ಮಿಲಿಟರಿ ಕಾರ್ಯಾಚರಣೆ ಪರಿಣಾಮಕಾರಿಯಾಗಿದೆಯಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಏನೇ ಆಗಲಿ, ಈ ಬಾರಿ operation sindhoor ಹೆಸರಿನಲ್ಲಿ ಭಾರತದ ಒಳಗಿನಿಂದಲೇ ಪಾಕಿಸ್ತಾನದ ಪ್ರಮುಖ ವಾಯುನೆಲೆಗಳ ಮೇಲೆ ದಾಳಿ ಮಾಡಿ ಧ್ವಂಸ ಮಾಡಿದ್ದು ಭಾರತ ತನ್ನನ್ನು ರಕ್ಷಿಸಿಕೊಳ್ಳೋದಕ್ಕೆ ಎಂತಹ ದಾಳಿಯನ್ನು ನಡೆಸೋದಕ್ಕೂ ಹೆದರುವುದಿಲ್ಲ ಎಂಬ ಎಚ್ಚರಿಕೆಯ ಜೊತೆಗೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧಕ್ಕೆ ಹೊಸ ನಾಂದಿಯನ್ನು ಹಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳನ್ನು ಪ್ರತಿ ಶುಕ್ರವಾರ ಸಂಜೆ 7 ಗಂಟೆಗೆ ನೋಡೋದಕ್ಕೆ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.